ನಲ್ಲಿ ಜೋರಾಗ್ತಾ ಇದೆ ಕುರ್ಚಿ ಕಿತ್ತಾಟ. ಕೈ ನಾಯಕರಿಂದ ಬಹಿರಂಗ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಆದ್ರೆ ಸಿದ್ದರಾಮಯ್ಯರು ಮಾತ್ರ ಇದಕ್ಕೆ don't care ಅಂತಿದ್ದಾರೆ. ಅವರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ? ಕಾನ್ಫಿಡೆಂಟ್ ಜಾಸ್ತಿ ಆಗಿರ್ಬೋದು ಸಿದ್ದರಾಮಯ್ಯನವ್ರದ್ದು, ಅಥವಾ ಅವ್ರಿಗೆ ಹೈಕಮಾಂಡ್ ಮೇಲೆ ನಂಬಿಕೆ ಇರಬಹುದು. ನೋಡಿ, ಯಾವ ಹೇಳಿಕೆಯನ್ನು ಕೂಡ ಸಿದ್ದರಾಮಯ್ಯನವರು ಕೊಡ್ತಾ ಇಲ್ಲ. ಮಾಧ್ಯಮದವರು ಸಹಜವಾಗಿ ಪ್ರಶ್ನೆ ಮಾಡಿರ್ತಾರೆ. ಬಟ್ ಬಜೆಟ್ ಮಂಡನೆಯತ್ತ ಗಮನ ಹರಿಸಿದ್ದಾರೆ ಸಿದ್ದರಾಮಯ್ಯನವರು. ದಾಖಲೆಯ ಬಜೆಟ್ ಮಂಡನೆ ಮಾಡಲಿಕ್ಕೆ ಅವ್ರದ್ದು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ. ಈಗ ದೇವರಾಜ್ ಅರಸು ಅವ್ರದ್ದು ಟಾರ್ಗೆಟನ್ನು ಮುರಿದ್ರು. ಈಗ ಬಜೆಟ್ ಅಂದರೆ ಅವ್ರದ್ದೇ ಹೈಯೆಸ್ಟ್ ಆಗುತ್ತೆ ಈ ಬಜೆಟ್. ಆದರೆ ಕಳೆದ 3-4 ದಿನಗಳಿಂದ ಇಲಾಖಾವಾರು ಸಭೆ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಸಚಿವರು ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಾ ಇದೆ. ಸಿಎಂ ಬದಲಾವಣೆ ವಿಚಾರದಲ್ಲಿ ತುಟಿ ಪಿಟಕ್ ಅಂತ ಇಲ್ಲ ಸಿದ್ದರಾಮಯ್ಯನವರು. ಹಿಂದೆ ಮಾಧ್ಯಮದವರು ಕೇಳಿದ್ರೆ ಗರಂ ಆಗಾದ್ರೂ ಕೂಡ ಉತ್ತರ ಕೊಡೋರು, ಅಥವಾ ಹೈಕಮಾಂಡ್ ಕಡೆ ಬೊಟ್ಟು ಮಾಡ್ತಾ ಇದ್ರು. ಈಗ ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂದ್ರೆ ಯಾರು ಏನು ಬೇಕಾದರೂ ಅನ್ಕೊಳ್ಳಿ, ಸುಮ್ಮನೆ ಹೇಳಿಕೆಯನ್ನು ಕೊಟ್ಟು ಅದು ಮತ್ತೊಂದು ವಿವಾದ ಆಗೋದು ಬೇಡ ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಇರ್ಬೋದು. ಮತ್ತೆ ಅವರೇನಾದರೂ ಹೇಳಿಕೆ ಕೊಟ್ಟರೆ ಅದು ಇನ್ನು ಹೇಗೋ ಚರ್ಚೆಯಾಗಿ ಮತ್ತೆ ಗೊಂದಲಕ್ಕೆ ಕಾರಣ ಆಗ್ಬೋದು, ಅದು ಬಜೆಟ್ ಮೇಲೆ ಪರಿಣಾಮ ಬೀರಬಹುದು, ಅಂದರೆ ಅದು ಮತ್ತೆ ಮಾನಸಿಕವಾಗೂ ಕೂಡ ಡಿಸ್ಟರ್ಬ್ ಮಾಡ್ಬೋದು ಅನ್ನುವಂಥ ಕಾರಣ ಕೂಡ ಇರಬಹುದು. ಯಾಕಂದರೆ ಅಲ್ಲಿ ಭಾಳ ಗಂಭೀರವಾದಂಥ ಮಾತುಕತೆಗಳಾಗಬೇಕಾಗಿತ್ತೆ ಮೀಟಿಂಗ್ನಲ್ಲಿ, ಬಜೆಟ್ ಪೂರ್ವ ತಯಾರಿಯಲ್ಲಿ. ಸುಮ್ಮನೆ ಯಾಕೆ ಇಲ್ಲದೆ ಇರೋದನ್ನು ಚರ್ಚೆ ಮಾಡೋಣ, ಮುಂದೆ ನೋಡಿದ್ರಾಯಿತು, ಹೈಕಮಾಂಡ್ ಹೇಳಿದಾಗ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋಣ ಅಂತ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಡದೇ ಇರಬಹುದು. ಅಥವಾ ಹೈಕಮಾಂಡ್ನಿಂದ ಏನಾದರೂ ಸಿದ್ದರಾಮಯ್ಯನವ್ರಿಗೆ ಭರವಸೆ ಸಿಕ್ಕಿರಬಹುದಾ? ಯಾಕೆಂದ್ರೆ ನೋಡಿ, ಯತೀಂದ್ರ ಅವರು ಹೇಳಿದ್ರಲ್ವಾ, 5 ವರ್ಷ ತಂದೆಯವರೇ ಮುಂದುವರಿತಾರೆ, ಅವರೇ CM ಅಂತ ಹೇಳಿ. ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್ ಕೂಡ ಬಂದಿದೆ ಅಂತ ಅವರೇ ಹೇಳಿದ್ರು. ಹಾಗಾಗಿನೇ ಬಹಳ ಕುತೂಹಲ ಇರೋದು ಈ ಸ್ಟೇಟ್ಮೆಂಟ್ ಮೇಲೆ. ಹಾಗಾದ್ರೆ ಹೈಕಮಾಂಡ್ನಿಂದ ಬಲವಾದ ಸೂಚನೆ ಸಿಕ್ಕಿದೆಯಾ? ಸಿದ್ದರಾಮಯ್ಯನವರ ಮಾತನ್ನ ಯತೀಂದ್ರ ಮೂಲಕ ಹೇಳಿಸಿದ್ರ? ಸಿಎಂ ಬದಲಾವಣೆ ಅನ್ನೋದು ಮುಗಿದ ಅಧ್ಯಯನ. ಹಾಗಾದ್ರೆ ಸಿಎಂಗೆ ರಾಹುಲ್ ಗಾಂಧಿ ಕಡೆಯಿಂದ ಅಭಯ ಏನಾದರೂ ಸಿಕ್ಕಿರಬಹುದಾ, ನೀವೇ ಕಂಟಿನ್ಯೂ ಆಗಿ ಅಂತೇಳಿ? ನೋಡಿ, ಯಾವುದೇ ಬದಲಾವಣೆ ಇಲ್ಲ ಅಂತ ಪರಮೇಶ್ವರ್ ಹೇಳಿದ್ದಾರೆ. DKಶಿ CM ಆಸೆಯ ಕನಸು ಹಾಗಾದ್ರೆ ನನಸಾಗುತ್ತಾ ಅಥವಾ ಫೇಲ್ ಆಗುತ್ತಾ? ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಈ ಬೆಳವಣಿಗೆಗಳು ಸಹಜವಾಗಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ನಮಗೂ ಹಾಗೆ ಅನಿಸ್ತಾ ಇದೆ. ಸಿದ್ದರಾಮಯ್ಯನವರ ಕಾರ್ಯವೈಖರಿ ನೋಡಿದ್ರೆ ಮತ್ತು ಯತೀಂದ್ರ ಏನಿದ್ದಾರೆ ಅವರ ಪುತ್ರ, ಅವ್ರ ಸ್ಟೇಟ್ಮೆಂಟ್ ಬಹಳ ಕಾನ್ಫಿಡೆಂಟ್ ಆಗಿ ಹೇಳಿದ್ರು ಅವರು, 5 ವರ್ಷ ತಂದೆಯವರೇ ಇರ್ತಾರೆ ಅಂತೇಳಿ. ಆಮೇಲೆ ಹೈಕಮಾಂಡ್ನಿಂದಲೂ ಕೂಡ ಸೂಚನೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತೇಳಿ. ಈ ಆಧಾರವಾಗಿ ನಾವು ಮಾತಾಡೋದಾದರೆ ರಾಹುಲ್ ಗಾಂಧಿಯವರು ಭರವಸೆಯನ್ನು ಕೊಟ್ಟಿರುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಧಿಕಾರ ಹಂಚಿಕೆ ಸೂತ್ರ ಆರಂಭದಲ್ಲಿ 50-50 ಅಂತಿತ್ತು, 2.5 ವರ್ಷ 2.5 ವರ್ಷ 2.5 ವರ್ಷ ಕಂಪ್ಲೀಟು ಆಯಿತು. ಸೆಪ್ಟೆಂಬರ್ ಕ್ರಾಂತಿ ಆಯಿತು, ಸಂಕ್ರಾಂತಿ ಮುಗೀತು, ಈಗ ಯಾವ ಕ್ರಾಂತಿನೂ ಇಲ್ಲ. ಅವ್ರನ್ನ ಕೇಳಿದರೆ ಬರೀ ಭ್ರಾಂತಿ ಭಾಂತಿ ಅಂತ ಹೇಳ್ತಾರೆ ಕಾಂಗ್ರೆಸ್ನ ಕೆಲವು ನಾಯಕರು, ಸಿದ್ದರಾಮಯ್ಯನವರು ಆಪ್ತರು. ಬಟ್ DK Shivakumar ಅವರ ಆಸೆ ಇಲ್ಲಿ ತಣ್ಣಗಾಯ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಪ್ರಯತ್ನ ಕೈ ಕೊಟ್ಟರು ಪ್ರಾರ್ಥನೆ ಕೈ ಬಿಡಲ್ಲ ಅನ್ನುವಂಥ ಆತ್ಮವಿಶ್ವಾಸದಲ್ಲಿ DK Shivakumar ಅವರು ಇದ್ದಾರೆ. ಹಾಗಾಗಿನೇ ಇಲ್ಲಿ ಎಲ್ಲದಕ್ಕೂ ಕೂಡ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಅಂತಿಮವಾಗಿ ಹೈಕಮಾಂಡ್ ಇಲ್ಲಿ ತೀರ್ಮಾನವನ್ನು ಮಾಡಬೇಕಾಗತ್ತೆ. ಆದರೆ ಯತೀಂದ್ರ ಅವರು ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ ಅಂದರೆ ಅದು ಯತೀಂದ್ರ ಅವರ ಬಾಯಿಂದ ಬಂದಿರಬಹುದು, ಅದನ್ನು ಹೇಳಿಸಿದ್ದು ಸಿದ್ದರಾಮಯ್ಯನವರು. ಹಾಗಾದರೆ ಯಾವ ಆಧಾರದಲ್ಲಿ ಈ ಹೇಳಿಕೆಯನ್ನು ಕೊಟ್ಟರು? ಅಷ್ಟು ಅವರ ಹೇಳಿಕೆಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಆ ಒಂದು ಉತ್ಸಾಹ ಕಾಣಿಸ್ತಾ ಇತ್ತು. ತಂದೆಯವರೇ ತಂದೆಯವರೇ ಒತ್ತಿ ಒತ್ತಿ ಹೇಳ್ದಂಗಿತ್ತು.